ವೀಕ್ಷಕರೇ, ಎ ಎಸ್ ಐ ಬಸವರಾಜ್ ಕುರಿ ಅವರು ರಿಟೈರ್ ಆದರು. ಧಾರವಾಡದ ಅದ್ಭುತವಾದ ಅಧಿಕಾರಿ. ಇಲ್ಲಿ ಅವರ ಮೂವತ್ತೈದನೆಯ ವಾರ್ಷಿಕೋತ್ಸವ ಕೂಡ, ಅಂದ್ರೆ ಟೂ ಇನ್ ಒನ್ ಅಂತ ಹೇಳ್ತಾರಲ್ಲ ಹಾಗೆ. ಜನರು ಹೆಂಗೆ ಅಂದ್ರೆ ನಮ್ಮ ಮನೆಯ ಒಬ್ಬ ಅಣ್ಣ, ನಮ್ಮ ಮನೆಯ ಹಿರಿಯ, ಹೀಗಾಗಿ ನಾವು ಅವ್ರ ಜೊತೆಗೆ ಹೋಗ್ತೀವಿ ಅಂತ ಹೇಳಿ ಆ ಕಾರಿನಲ್ಲಿ ಆ ಸಂಭ್ರಮದಲ್ಲಿ ಅವರನ್ನ ಬೀಳ್ಕೊಟ್ರು. ಒಂದು ಅದ್ಭುತವಾದ ನೋಟ ಗರುಡ ನೋಟದಲ್ಲಿ.
ವಿಭಾಗ ಧಾರವಾಡ ಶಹರ ಪೊಲೀಸ್ ಠಾಣೆ ಧಾರವಾಡ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರವರ ಪರವಾಗಿ ಶ್ರೀ ಬಸವರಾಜ್ ಕುರಿ ಅವರ ವಯೋನಿವೃತ್ತಿ ಸಮಾರಂಭ ಮತ್ತು ಮೂವತ್ತೈದನೇ ವಿವಾಹ ವಾರ್ಷಿಕೋತ್ಸವ. ದಯವಿಟ್ಟು ವೇದಿಕೆ ಮೇಲೆ ಬಸವರಾಜ್ ಕುರಿ ಅವರು ಅವರ ದಂಪತಿಗಳು ವೇದಿಕೆ ಮೇಲೆ ಬರಬೇಕು.
ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ, ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಧಿಮಿ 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 ನಾದ ಸ್ವರೂಪ.
ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಧಾರವಾಡ ಉಪವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಪ್ರಶಾಂತ್ ಸಿದ್ದನಗೌಡ ಸಾಹೇಬರನ್ನು ಸಹ ತಮ್ಮೆಲ್ಲರ ಪರವಾಗಿ ಮತ್ತು ಶಹರ ಠಾಣೆಯ ಸಿಬ್ಬಂದಿ ಅಧಿಕಾರಿ ವರ್ಗದ ಪರವಾಗಿ ಬಸವರಾಜ ಕುರಿ ಅವರ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಶಹರ ಠಾಣೆಯಿಂದ ಮತ್ತು.
ವಂದನೆ ಹೇ ಗಣಪ. ಧಿಮಿ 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 ನಾದ ಸ್ವರೂಪ. ನಗುಮೊಗದಿಂದ ಜಗವನ್ನು ನೋಡುತ್ತ ಮಂದಹಾಸದಲ್ಲಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.